Davanagere ಯ ಸಿದ್ದವೀರಪ್ಪ ಬಡಾವಣೆ 2ನೇ ಕ್ರಾಸ್ನ ಓಂ ಮಹಾಬಲ ಗೆಳೆಯರ ಬಳಗದಿಂದ 2ನೇ ವರ್ಷದ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಈ ಬಾರಿ ವಿಶೇಷವಾಗಿ 15 ಅಡಿ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದು, ಶುಕ್ರವಾರ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆಯನ್ನ ಮಾಡಲಾಗಿದ್ದು, ನೂರಾರು ಜನ ಭಕ್ತರು ಗಣೇಶನ ದರ್ಶನ ಪಡೆದು ಪ್ರಸಾದ ಸೇವಿಸಿ ಪುನೀತರಾದರು.
ಇದು ಎರಡನೇ ವರ್ಷದ ಮಹೋತ್ಸವ. ಹೋದ ವರ್ಷದಿಂದ ಶುರು ಮಾಡಿದ್ದೀವಿ. ಇವತ್ತು ಅನ್ನ ಸಂತರ್ಪಣೆ ಇದೆ. ಸುಮಾರು ಒಂದು 2,500-3,000 ಜನ ಊಟ ಮಾಡಿದ್ದಾರೆ ಇವಾಗ. ನಾಳೆ ಭಾನುವಾರ ಅಂದರೆ 15ನೇ ತಾರೀಕು ವಿಸರ್ಜನೆ ಇದೆ. ಕೃಷ್ಣ 14+ ಅಂತ ಹೇಳ್ಬಿಟ್ಟು ಬೆಳಗಾಮಿಂದ DJ ಬರ್ತಾಯಿದೆ. ಮುದ್ದಡಿಗೆಯಿಂದ ಫಸ್ಟ್ ಟೈಮ್ Davanagere ಗೆ ಯಾರೂ ತರಿಸಿಲ್ಲ, ಈ ನಮ್ಮ ಟೆಂಟಿಂದನೇ ತರಿಸ್ತಾ ಇರೋದು. ಎಲ್ಲರೂ ಭಕ್ತರು ಎಲ್ಲರೂ ಸೇರಿಕೊಂಡು ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊತೀನಿ. ಇದು ಓಂ ಮಹಾಬಲ ಸಂಘಟನೆ ಅಂತ ಹೇಳಿ ಸುಮಾರು ಒಂದು 150 ಜನ ಪದಾಧಿಕಾರಿಗಳಿದ್ದಾರೆ ಎಲ್ಲರೂ. ಸ್ವಾಮಿ, ಇದು 15 ಅಡಿ ಗಣಪತಿ. ಇದು ಆ್ಯಕ್ಚುಲಿ ಬಂದ್ಬಿಟ್ಟು ಬಾಂಬೆ ದಗಡು ಶೇಟ್ ಮತ್ತು ಲಾಲ್ಬಾಗ್ ರಾಜ ಇನ್ಸ್ಪಿರೇಷನ್ನಿಂದ ಮಾಡಿರೋದು ಗಣಪತಿ. ಅದೇ ಮುಖಾಂತರ ಮಾಡಿರೋದು. ಕಂಪ್ಲೀಟ್ ಮಣ್ಣಿಂದನೇ ಮಾಡಿರೋದು, POP ಏನು ಯೂಸ್ ಮಾಡಿಲ್ಲ. ಸುಮಾರು ಒಂದು 15 ಅಡಿ ಗಣಪತಿ ಇದೆ ಇದು. ಕಂಪ್ಲೀಟ್ ಮಣ್ಣಿಂದ ಹೆಚ್ಚು ಕಮ್ಮಿ ಒಂದು 1,500 kg ತೂಕ ಇದೆ ಸ್ವಾಮಿದು.
ನಾವಿಲ್ಲಿ ಮಹಾಬಲಪುರ ಓಂ ಮಹಾಬಲ ಗಣಪತಿಗೆ ಕಾರ್ಯದರ್ಶಿಯಾಗಿದ್ದೀವಿ. ಈಗ ಸದ್ಯ ಎಲ್ಲರೂ ಒಳ್ಳೆ ಪ್ರಸಾದ ನಡೀತಾ ಇದೆ, ಒಳ್ಳೆ ಪ್ರಸಾದ, ಒಳ್ಳೆ ಜನ ಇದೆ, ಎಲ್ಲರೂ ಸ್ವೀಕರಿಸ್ತಾ ಇದ್ದಾರೆ. ಒಳ್ಳೆಯದಾಗಲಿ ಎಲ್ಲರಿಗೂ. ಆಮೇಲೆ ಇದೇ ಭಾನುವಾರ ಸಂಜೆ 3 ಗಂಟೆ ಸಮಯ ಬರ್ತಾಯಿದೆ. ಯಾವ DJ ಅಂದರೆ ಕೃಷ್ಣ ಪ್ಲಸ್ DJ ಬರ್ತಾಯಿದೆ. ದಯವಿಟ್ಟು ಎಲ್ಲರೂ ಸ್ವೀಕರಿಸು ಎಂದು. ಒಳ್ಳೆ ಖುಷಿ ಆಗ್ತಾಯಿದೆ, ಒಳ್ಳೆ ಪ್ರಸಾದ, ಒಳ್ಳೆ ಜನ. ಗಣಪತಿ ಎಲ್ಲ ಎಷ್ಟು ಕೊಡ್ತಾನೋ ನೀವು ಎಲ್ಲ ಊಟ ಮಾಡ್ಕೊಂಡೋಗಿ.
ನೀವೆಲ್ಲ ಊಟ ಮಾಡ್ಕೊಂಡು ಹೋಗಿ,
ಆಮೇಲೆ ಎಷ್ಟು ಜನ ಬರ್ತಾರೋ ನಮಗೆ ಒಳ್ಳೆಯದು, ಯಾಕಂದರೆ ನಾವು ಎಷ್ಟು ಕೈಲಾದಷ್ಟು ಎಷ್ಟು ಮಾಡ್ತಾರೋ ಜನ ಆಮೇಲೆ ಬರ್ತಾಯಿದ್ದಾರೆ, ಚೆನ್ನಾಗ್ತಾಯಿದೆ. ಸ್ವಲ್ಪ ಇನ್ಕ್ರೀಸ್ ಆಗ್ತಾಯಿದೆ. ನಾನು ಮುಂದಿನ ವರ್ಷ ಇನ್ನೂ ಇನ್ಕ್ರೀಸ್ ಆಗಲಿ ಅಂತ ನಮ್ಮ ಬೇಡಿಕೆ, ಗಣಪತಿ ಕೊಟ್ಟಂಗೆ.
ಇನ್ನೂ ದೊಡ್ಡದಾಗಿ ಬರ್ತೀವಿ ಮುಂದಿನ ವರ್ಷ.
ಮುಂದಿನ ವರ್ಷ ಇನ್ನೂ ದೊಡ್ಡದಾಗಿ ಚೆನ್ನಾಗಿದೆ.